Welcome back to my channel. ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಮ್ಮ ಮನೇಲಿ ಸಾಂಬಾರು ಪುಡಿ ಯಾವ ಥರ ಮಾಡೋದು ಅಂತ. ಇದು ನಮ್ಮ ಚಿಕ್ಕಮ್ಮ ಪುಷ್ಪಕ್ಕಯಿಂದ ನಾನು ರೆಸಿಪಿ ಇಸ್ಕೊಂಡಿದ್ದೀನಿ. ಸೊ ಎವ್ರಿ ಇಯರ್ ಸಮ್ಮರ್ ಟೈಮಲ್ಲಿ ಒಂದು 3 kg ಆಗುತ್ತೆ ಅನಿಸುತ್ತೆ, ಅಷ್ಟು ಮಾಡಿಸಿ ಇಟ್ಟಿರ್ತೀನಿ. ಸೊ ವರ್ಷ ಪೂರ್ತಿ ಅದೇ ಆಗೋಗುತ್ತೆ ಮನೆಗೆ. ಯಾವ ಥರ ಮಾಡೋದು, ಹೆಂಗೆ ಮಾಡೋದು ಅಂದರೆ, ಫಸ್ಟ್ ಸ್ಟೆಪ್ ಆಬ್ವಿಯಸ್ಲಿ ಬೇಸಿಗೆಗಾಲ ಅಂದರೆ ಬಿಸಿಲಲ್ಲಿ ನಾವು ಒಣಗಾಕ್ತೀವಿ. ಒಂದಿನ ಒಣಗಾಕ್ಬಿಟ್ಟು, ಒಂದಿನ ಅಂದರೆ ಒಂದು 4-5 ಅವರ್ಸ್ ಒಣಗಾಕಬೇಕು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಏನೇನು ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. So keep watching the process, ನಾವು ಯಾವ ಥರ ನಮ್ಮ ಮನೇಲಿ ಸಾಂಬಾರು ಪುಡಿ ಮಾಡ್ತೀವಿ ಅಂತ. ನಮ್ಮ ಮನೆ ಸಾಂಬಾರು ಪುಡಿ ಮಾಡೋಕ್ಕೆ ಎಲ್ಲ ಐಟಮ್ಸ್ನ ಒಣಗಾಕ್ತಾ ಇದ್ದೀವಿ ಇವತ್ತು. ಬೇಸಿಗೆಗಾಲದಲ್ಲಿ ಬಂದರೆ ವರ್ಷ ಪೂರ್ತಿ ಆಗಷ್ಟು ಒಣಗಾಕೋದು, ಒಣಗಾಕಿ ರುಬ್ಸೋದು. ಸಂಗೀತ, ರಮ್ಯಾ ಬಂದು ಒಣಗಾಕ್ತವ್ರೆ. ಎಲ್ಲ ಇದೆಲ್ಲ 100 100 100 100 ಗ್ರಾಮು ಇಲ್ಲಿರೋವು. ಅದು ಮಾತ್ರ 1.5 kg, ಇದು 1 kg, ಅದೆಲ್ಲ 1/4 kg. ಮೆಣಸು ಮತ್ತು ಜೀರಿಗೆ ಅಲ್ವಾ ಅದು?
ಜೀರಿಗೆ.
ಜೀರಿಗೆ ಅದೆಲ್ಲ 1/4 kg. Next step ನಾಳೆ ಮಾಡೋದು, ನಾಳೆ ತೋರ್ಸೋಣ. ನಮ್ಮ ತೋಟದಿಂದ ತಗೊಂಬಂದವ್ರೆ ಸಂಗೀತ ಅವರು. ಎಲ್ಲೋಗಿದ್ದೆ ಸಂಗೀತ ತರಕ್ಕೆ?
ಸಿಂಗರ್ ಸಂಗೀತ ಅವರು ಕರ್ಬೇವಿನ ಸೊಪ್ಪು ಬಿಡಿಸ್ತಿದ್ದಾರೆ.
ಈಗ ಇದನ್ನ ಬಿಡಿಸಿ ತೊಳೆದು ಒಣಗಾಕ್ಬೇಕು. ಬಟ್ ಡೇಟು ಹಿಂಗೆ ಹುರ್ಕೋಬೇಕು. ಎಲ್ಲ ಪದಾರ್ಥನೂ ಎಲ್ಲ ಇಲ್ಲಿ ರೆಡಿ ಇದ್ದಾವೆ. ಕೆಂಪುಗಾಗೋಷ್ಟು ಹುರ್ಕೋಬೇಕಷ್ಟೆ, ತುಂಬ ಏನಂತಾರೆ ಕರ್ರಗಾಗಬಾರ್ದು. ಬೇರೆ ಎಲ್ಲ ಇಂಗ್ರೀಡಿಯೆಂಟು ಈ ಥರ ಹುರಿದ್ಬಿಟ್ಟು ಆಗಿದೆ. ಫುಲ್ ಕರ್ರಗೆ ಮಾಡಬಾರ್ದು ಅಂದರೂ ನಮ್ಮ ಆಂಟಿ ಕರ್ರಗೆ ಮಾಡವ್ರೆ, ಕೆಂಪಗೆ ಮಾಡಿಲ್ಲ.
ಇಲ್ಲ ಕಣಪ್ಪ, ಎಲ್ಲಿ ಕೆಂಪು ಕರ್ರಗೆ ಮಾಡಿದ್ದೀನಪ್ಪ?
ನೋಡ್ರಿ,
ಇದೊಂದು ಬೆಳೆ ಹಿಂಗೆ ಕಾಣಿಸೋದು ಒಂಚೂರು ಹುರಿದ್ರೆ.
ಕಡಲೆಬೇಳೆ ಕರೆಕ್ಟಾಗಿದೆ, ಬೇರೆದೆಲ್ಲ ಕರ್ರಗಾಗಿದೆ. ಈ ಜುಟ್ಟು ಮುರಿತಾವ್ರೆ, ಇದನ್ನು ಉರಿಬೇಕು. ಸೊ ಕರ್ಬೇವು ಆಲ್ಮೋಸ್ಟ್ ಒಣಗಿದೆ, ಕ್ರಷ್ ಆಗ್ತಾ ಇದೆ ಅಲ್ಲ, it's done actually. ಇದು ಬಿಸಿಲಲ್ಲಿ ಒಣಗಿಸಿರೋದೇ ಸಾಕು. ಇದಕ್ಕೆ ಕರಿಬೇವು ಆ್ಯಡ್ ಮಾಡ್ತಾ ಇದ್ದೇನೆ ಈಗ. ಚೆನ್ನಾಗೇ ಫ್ರೈ ಆಗಿದೆ, ಫ್ರೈ ಅಲ್ಲ ಡ್ರೈ ಆಗಿದೆ. ಸೊ ಫ್ರೈ ಏನು ಬೇಡ. ಇದು ಕ್ರಂಚ್ ನೋಡಿದ್ರ ಕಚ್ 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 ಅಂತ ನೈಸ್. ಮಸಾಲೆಗಳು ರೆಡಿ ಇದೆ. ಈಗ ಮೆಣಸಿನ್ಕಾಯಿ ಸುರಿತಾರೆ. ಹಾಕಿ ಆಂಟಿ, ಇಟ್ಕೊಳ್ಳಿ ಭಯ. ಅಡ್ಡಕ್ಕೆ ಬಂದರು ಕಣಪ್ಪ. ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಖಾರ ಮೆಣಸಿನ್ಕಾಯಿ ಅಲ್ವಾ? ಇದು 1 kg. ಓ ಭಯ್ಯ ಹುಷಾರು.
ಥಮ್ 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 ಉಲ್ಟಾ ಸಿಪಾಟ್ ಹೋಗಿ ಒಂದು ನಿಮಿಷ.
ನೀಟಾಗಿ ಹುರ್ದೈತೆ ಆಂಟಿ?
ಹ್ಞೂ ಹ್ಞೂ.
ಎಲ್ಲ ಹುರಿದು ಆರಿಸ್ಬಿಟ್ಟು ಹಾಕೋಬೇಕು. ಆಮೇಲೆ ಎಲ್ಲ ಒಟ್ಟಿಗೆ ಮಿಲ್ ಮಾಡಾದ್ಮೇಲೆ ಸಿಗೋಣ. ಭಯ್ಯ, ಇವತ್ತು ಮಿಲ್ ಮಾಡಿಸ್ಕೊ ಬನ್ನಿ.
Ready madam.
Ready madam. Finally ನಮ್ಮ ಮನೆ ಸಾಂಬಾರ್ ಪುಡಿ ರೆಡಿಯಾಗಿ ಬಂದಿದೆ. ಫುಲ್ ಇತ್ತಲ್ವಾ, ಇವಾಗ ಇಷ್ಟೇ ಎಷ್ಟಾಗಿದೆ, because ಮೆಣಸಿನ್ಕಾಯಲ್ಲೆಲ್ಲ ತುಂಬೋಗಿತ್ತು, ಈಗೆಲ್ಲ ಪುಡಿಯಾಗಿದೆ. ಸೊ ಯಾವ ಥರ ಯಾವ ಕಲರ್ ಆಗಿದೆ ತೋರಿಸ್ತೀನಿ. ಹಾಂ, ಸೊ ಈ ಥರ ಇರುತ್ತೆ ನಮ್ಮನೆ ಸಾಂಬಾರ್ ಪುಡಿ. ಈ ಥರ ಇರುತ್ತೆ ನಮ್ಮ ಮನೆ ಸಾಂಬಾರ್ ಪುಡಿ. Hope this video is informative. ನಿಮಗೂ ಈ ಥರ ಮನೇಲಿ ಸಾಂಬಾರ್ ಪುಡಿ ಮಾಡ್ಕೋಬೇಕಂದ್ರೆ, ಅಂದರೆ ಹುಳಿ ಸಾರು ಪುಡಿ ಮಾಡ್ಕೋಬೇಕಂದ್ರೆ, you can go through the video. ನಾನೆಲ್ಲ ಎಷ್ಟೆಷ್ಟು ಗ್ರಾಮ್ಸ್ ಹಾಕಿದ್ದೀನಿ, ಹೆಂಗೆ ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಮತ್ತು ವೀಡಿಯೋಲೂ ಆ್ಯಡ್ ಮಾಡಿದ್ದೀನಿ ಯಾವ್ದ್ಯಾವ್ದು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ. Meet you in my next vlog. Bye.